ಇದು ನಮಗೆ ದೇವರಂಥ ಬೆಳೆನೇ ಅಂತ ಹೇಳ್ಬೋದು. ನಾವು ವರ್ಷದಲ್ಲಿ ಒಂದು ಸಲ ಹಾಗಲಕಾಯಿ ಬೆಳೆದೇ ಬೆಳಿತೀವಿ, ಯಾವತ್ತೂ ನಮಗಿದು ಲಾಸು ಅಂತ ಮಾಡಲಿಲ್ಲ. ಅವರೇಜು 20 ರೂಪಾಯಿ ರೇಟ್ ಹೋಗ್ಬಿಟ್ರು 5ರಿಂದ 6 ಲಕ್ಷ ಒಂದು ಎಕರೆಗೆ ಆಗುತ್ತೆ. ಹಿಂಗೆ ರೇಟ್ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಶಾಂಪಲ್ ಆದಾಗಿಂದನೂ ಒಳ್ಳೆ ಪ್ರೈಸ್ ಇದೆ, 45ರಿಂದ 50 ಹಿಂಗೆ ನಡ್ಕೊಂಬರ್ತಾ ಇದೆ. ಸೊ ಈ ವರ್ಷ ಸ್ವಲ್ಪ ಲಾಭ ಹೆಚ್ಚಾಗಿ ನಿರೀಕ್ಷೆ ಮಾಡ್ಬೋದು. ಖರ್ಚು ಬಂದು ತುಂಬ ಕಮ್ಮಿನೇ ಅಂತ ಹೇಳ್ಬೋದು. ಶಾಂಪಲ್ ಆಗೋ ಸ್ಟೇಜ್ಗೆ ಒಂದು 20,000 ಔಷಧಿ ತಗೊಂಡಿರುತ್ತೆ. ಮತ್ತು ಗೊಬ್ಬರ ಒಂದು 5 ಟ್ಯಾಕ್ಟ್ರಿ ಲೋಡ್ ಹಾಕಿರ್ತೀವಿ, ಅದೊಂದು 20,000 ಅಂತ ಇಟ್ಕೊಳ್ಳಿ, 20ರಿಂದ 25,000 ಅಂತ ಇಟ್ಕೊಳ್ಳಿ. ನಮ್ಮದು ಓವರಾಲ್ ಶಾಂಪಲ್ ಆಗೋಷ್ಟೊತ್ತಿಗೆ ನಾವು 50ರಿಂದ 55,000 ಖರ್ಚು ಮಾಡಿರ್ತೀವಿ ಸರ್. ಸರ್, ಸೊಸಿ ನಾವು ನಾಟಿ ಮಾಡಿದ್ಮೇಲೆ ಆ್ಯಕ್ಚುಲಿ 60 ದಿನಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಕೆಳಗಡೆಯಿಂದನೇ ಆಲ್ಟ್ ಮಾಡಿಲ್ಲ, ಕೆಳಗಡೆಯಿಂದನೇ ಬಿಟ್ಬಿಟ್ಟಿದ್ದೀವಿ. 45 ದಿನಕ್ಕೆ 500 kg ನಂದು ಸ್ಟಾರ್ಟಿಂಗಲ್ಲಿ ಶಾಂಪಲ್ ಆಗಿದೆ. ಕಂಪ್ನಿ ಹಾಕೋದ್ರಿಂದ ನಾವು ನಿಂಜಾಘಾಟು, ಬಿಗ್ ಬಾಸ್ಕೆಟು, ಮೋರು ಅವ್ರು ತೊಗೊತಾ ಇದ್ದಾರೆ. ಡೈಲಿ 500 kg, 1 ton ಹಿಂಗೆಲ್ಲ ಕೊಡ್ತಾ ಇದ್ದಾರೆ ಆರ್ಡ್ರು. ಮಾರ್ಕೆಟ್ಗಿಂತ ನಾವು ಕಂಪ್ನಿಗೆ ಹಾಕೋ ಉದ್ದೇಶ ಏನು ಅಂತಂತಂದರೆ ಅಲ್ಲಿ ಯಾವುದೇ ಥರ ಕಮಿಷನ್ ಇರಲ್ಲ, ಡೈರೆಕ್ಟ್ ನಾವು ಎಷ್ಟು ಹಾಕ್ತೀವೋ ಅಷ್ಟು ನಮಗೆ ಪ್ರೈಸ್ ಮಾಡಿಕೊಡ್ತಾರೆ. ಸರ್, ಸ್ಟಾರ್ಟಿಂಗ್ ಶಾಂಪಲ್ ಸ್ಟೇಜಲ್ಲಿ 500 kg ಸಿಗುತ್ತೆ. ಆಮೇಲೆ ಹಂಗೆ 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 ಹೋಗ್ತಾ 1 ಟನ್ನು 100 kgವರೆಗೂ ನಮಗೆ ಸಿಕ್ಕಿದೆ. ಇನ್ಸೆಕ್ಟಿಸೈಡ್ ಆಗಲಿ ಕೆಮಿಕಲ್ ಆಗಲಿ ವಾರಕ್ಕೆ ಒಂದು ಸ್ಪ್ರೇ. ಇದೆ ರೋಗ ಬಂತು ಅಂತ ಅಂದ್ಬಿಟ್ಟು ಯಥೇಚ್ಛವಾಗಿ ದಿನ ಬಿಟ್ಟು ದಿನ ಹೊಡೆಯೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ಆನಂದ್ ಕುಮಾರ್ ಅಂತ, ಕಾರ್ಲಾಪುರ ಪಾಳ್ಯ ಗ್ರಾಮ, ಹೆಸರಘಟ್ಟ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಸರ್, ಲಾಸ್ಟ್ ಟೈಮ್ ಹೀರೆಕಾಯಿ ಮಾಡಿದ್ವಿ ಇದೇ.
ಹೌದು, ಇದೇ ಜಮೀನಲ್ಲಿ ಹೀರೆಕಾಯಿ ಮಾಡಿದ್ದು. ಈ ಟೈಮು ಆ ಕ್ರಾಪ್ ಆದಮೇಲೆ ಚೆಂಡು ಹೂವು ಮಾಡಿದ್ದು, ಚೆಂಡು ಹೂವು ಆದಮೇಲೆ ಹಾಗಲಕಾಯಿ ಮಾಡಿದ್ದೀವಿ ಸರ್.
ಸರ್, ಇದು ನೆಟ್ಟು ಯಾವಾಗ ನೆಟ್ಟಿದ್ದು ಸರ್?
ಸರ್, ಇದು ಏಪ್ರಿಲ್ 15ನೇ ತಾರೀಕು ಹಾಕಿದ್ದು. ಟಾಟಾ ಕಂಪ್ನಿದು ಮಧುಲ್ ಗೋಲ್ಡ್ ಅಂತ ಹೇಳ್ಬಿಟ್ಟು, ಟಾಟಾ ಕಂಪ್ನಿದು ಮಧುಲ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಸಸಿ.
ಒಂದು ಎಕರೆಯಲ್ಲಿ ಎಷ್ಟು ಗಿಡಗಳು ಹಾಕ್ಕೊಂಡಿದ್ದೀರಾ?
ಸರ್, ಒಂದು ಎಕರೆಯಲ್ಲಿ ನಮ್ಮದು ಚಪ್ರ ಇರೋದ್ರಿಂದ 10 ಅಡಿ ಸಾಲಿಂದ ಸಾಲಿಗೆ ಡಿಸ್ಟೆನ್ಸ್ ಇದೆ. ಸೊ ನಮಗೆ 1100 ನಾರು ಬಿದ್ದಿದೆ ಸರ್.
1100.
100 ನಾರು ಬಿದ್ದಿದೆ
ಗಿಡದಿಂದ ಗಿಡ ಎಷ್ಟು ಡಿಸ್ಟೆನ್ಸ್ ಇದೆ ಸರ್?
ಸರ್. ಗಿಡದಿಂದ ಗಿಡ ಬಂದು 4 ಅಡಿ ಇದೆ, ಮತ್ತು ಸಾಲಿಂದ ಸಾಲು ಬಂದು 10 ಅಡಿ ಇದೆ
10 ಅಡಿ. ಸರ್, ಇದು ಬೀಜ ಎಲ್ಲ ಎಷ್ಟು ಕಾಸ್ಟ್ ಆಗುತ್ತೆ? ಅದನ್ನು ನೀವೇ ಸಸಿ ಮಾಡ್ತೀರಾ ಹೇಗೆ?
ಸರ್. ಬೀಜ ಇವಾಗ ತುಂಬ ಕಂಪ್ನಿ ಇದ್ದಾವೆ ಹಾಗಲಕಾಯಲ್ಲಿ. ನಾವು ಇಲ್ಲಿ ಪ್ರಗತಿ ಇದೆ, ಸಕಟ ಕಂಪ್ನಿದಿದೆ. ನಾವು ಟಾಟಾ ಕಂಪ್ನಿದು ಮಧುಲ್ ಗೋಲ್ಡ್ ಅಂತ ಹೇಳ್ಬಿಟ್ಟು ವೆರೈಟೀಸ್ ಚಾಯ್ಸ್ ಮಾಡಿದ್ದೀವಿ. ಇದು ಒಂದು ಪಾಕೆಟಿಗೆ ಕಾಸ್ಟ್ ಬಂದು 650 ಬೀಳುತ್ತೆ. ಒಂದು ಪಾಕೆಟಲ್ಲಿ 350 ಬೀಜ ಇರುತ್ತೆ. ನಾವು ನಮ್ಮದೇ ನರ್ಸರಿ ಇರೋದ್ರಿಂದ ನಾವು ಪ್ರೋಟ್ರೆಲ್ಲ ಹಾಕಿ 15 ದಿನ ಆದಮೇಲೆ ಸೊಸಿ ಹೂಣಕ್ಕೆ ರೆಡಿ ಬರುತ್ತೆ, ಅದನ್ನು ನಾಟಿ ಮಾಡಿದ್ದೀವಿ ಸರ್.
ಅಂದರೆ ಒಂದು ಎಕರೆಗೆ ಸುಮಾರು 3 ಪ್ಯಾಕೆಟ್ ಬೇಕಾಗುತ್ತೆ ಸರ್.
ಒಂದು ಎಕರೆಗೆ 5 ಪ್ಯಾಕೆಟ್ ಬೇಕಾಗುತ್ತೆ
ಏನೆಲ್ಲ ಗೊಬ್ಬರಗಳು ಕೊಟ್ಟಿದ್ದೀರಾ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್. ಇದು ನಾವು ಈ ಫ್ಲ್ಯಾಟು ರೆಡಿ ಮಾಡೋಕ್ಕೂ ಮುಂಚೆ ಒಂದು ತಿಂಗಳು ನಾವು ಈ ಭೂಮಿನ ಒಣಗಿಸಿ ಚೆನ್ನಾಗೆ ಒಂದು 3 ಥರ ಉಳುಮೆ ಮಾಡಿ 5 ಲೋಡು ದನಿನ ಗೊಬ್ಬರ, 3 ಮೂಟೆ DAP, potash 2 ಮೂಟೆ, ಮತ್ತು CN ಇದರಲ್ಲಿ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಬರೋದ್ರಿಂದ ನಾವು CN ಇದನ್ನು ಬೆಡ್ ಅಪ್ಲಿಕೇಶನ್ ಆಗಿ ಫಸ್ಟೇ ಕೊಟ್ಬಿಡ್ತೀವಿ
ಎಷ್ಟು ತಿಂಗಳು ಬೆಳೆ, ಯಾವಾಗ ಇದು ಕಾಯಿ ಸ್ಟಾರ್ಟ್ ಆಗುತ್ತೆ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್. ಇದಕ್ಕೆ ಖರ್ಚು ಬಂದು ತುಂಬ ಕಮ್ಮಿನೇ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಖರ್ಚು ಮಾಡಿರೋದು ಔಷಧಿಗೆ ಎಲ್ಲ ಸೇರಿ ಒಂದು ಶಾಂಪಲ್ ಆಗೋ ಸ್ಟೇಜ್ಗೆ ಒಂದು 20,000 ಔಷಧಿಗೆ ತಗೊಂಡಿರುತ್ತೆ. ಮತ್ತು ಗೊಬ್ಬರ ಒಂದು 5 ಟ್ಯಾಕ್ಟ್ರಿ ಲೋಡ್ ಹಾಕಿರ್ತೀವಿ, ಅದೊಂದು 20,000 ಅಂತ ಇಟ್ಕೊಳ್ಳಿ, 20ರಿಂದ 25,000 ಅಂತ ಇಟ್ಕೊಳ್ಳಿ. ನಮ್ಮದು ಓವರಾಲ್ ಶಾಂಪಲ್ ಆಗೋಷ್ಟೊತ್ತಿಗೆ ನಾವು 50ರಿಂದ 55,000 ಖರ್ಚು ಮಾಡಿರ್ತೀವಿ ಸರ್. ಜಾಸ್ತಿ ಖರ್ಚು ಅನ್ನೋದೇನಿದು, ಖರ್ಚು ತುಂಬ ಕಮ್ಮಿ
ಸರ್, ಈಗ ಸಸಿ ಸ್ಟಾರ್ಟ್ ಆದಮೇಲೆ ಎಷ್ಟು ದಿನ ಆದಮೇಲೆ ಇಂದ ಕಾಯಿ ಸ್ಟಾರ್ಟ್ ಆಗುತ್ತೆ, ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. ಸೊಸಿ ನಾವು ನಾಟಿ ಮಾಡಿದ್ಮೇಲೆ ಆ್ಯಕ್ಚುಲಿ 60 ದಿನಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಕೆಳಗಡೆಯಿಂದನೇ ಆಲ್ಟ್ ಮಾಡಿಲ್ಲ, ಕೆಳಗಡೆಯಿಂದನೇ ಬಿಟ್ಬಿಟ್ಟಿದ್ದೀವಿ. ಸೊ ನಂದು 45 ದಿನಕ್ಕೆ ಶಾಂಪಲ್ ಆಗಿದೆ ಸರ್. 45 ದಿನಕ್ಕೆ 500 kg ನಂದು ಸ್ಟಾರ್ಟಿಂಗಲ್ಲಿ ಶಾಂಪಲ್ ಆಗಿದೆ.
ಅಂದರೆ ಕೆಳಗಡೆಯಿಂದನೇ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಮೇಲೆ?
ಈ ಚಪ್ರ ಇರೋದ್ರಿಂದ ಕೆಲವರೆಲ್ಲ ಮೇಲ್ಗಡೆಯಿಂದ ಬಿಡ್ತಾರೆ, ನಾವು ಕೆಳಗಡೆಯಿಂದನೇ ಸುಳಿ ಏನು ಕಿತ್ತಾಕ್ಲಿಲ್ಲ. ಈ ಥರ ಸೈಡ್ ಬ್ರಾಂಚಸ್ ಬರುತ್ತಲ್ಲ, ಈ ಬ್ರಾಂಚಸ್ ಏನು ಕಿತ್ತಾಕಿಲ್ಲ, ನಾವು ಡೈರೆಕ್ಟು ನಾವು ಅಡಿಲಿಂದನೇ ಬಿಟ್ಟಿದ್ದೀವಿ. ಅಡಿಲಿಂದನೇ ಬಿಟ್ಟಿರೋದ್ರಿಂದ ಬೇಗ ಶಾಂಪಲ್ ಆಗುತ್ತೆ. 45 ದಿನಕ್ಕೆಲ್ಲ ನಾವು ಕಾಯಿ ಕೀಳ್ಬೋದು. 60 ದಿನ ಏನು ಕಾಯಂಗಿಲ್ಲ, 45 ದಿನಕ್ಕೆಲ್ಲ ಕಾಯಿ ಬರುತ್ತೆ, ಬರ್ತಾ ಇರುತ್ತೆ ಸರ್ ಹಂಗೆ.
ಸರ್, ಇದು ಒಟ್ಟು ಎಷ್ಟು ತಿಂಗಳು ಬೆಳೆ, ಇದಕ್ಕೆ ಏನೆಲ್ಲ ರೋಗಗಳು ಬರುತ್ತೆ ಸರ್?
ಸರ್ ಇದು ಇವಾಗ ನಾವು ನಾಟಿ ಮಾಡಿ 45 ದಿನ ಶಾಂಪಲ್ ಆಗಿ 2 ತಿಂಗಳವರೆಗೂ ನಾವು ಕಾಯಿ ಕೀಳ್ಬೋದು. ಮಡ್ಕೊಂಡಿರ್ಬೇಕಾದ್ರೆ ಇನ್ನೂ ಒಂದು ತಿಂಗಳು 2 ತಿಂಗಳು ನಾವು ಯಥೇಚ್ಛ ಕುಯ್ದು ಹೊಸ ಹೊಸ ಚಿಗುರು ಬರ್ತಾ ಇರುತ್ತೆ. ಸ್ವಲ್ಪ ಇಳುವರಿ ಕಮ್ಮಿ ಆದರೂ ಮಡ್ಕೊಬೋದು ನಾವು. ಇನ್ನೂ ಒಂದು ಮೂರನೇ ತಿಂಗಳು ಆದಮೇಲೆ ನಾವು ಮಡ್ಕೊಬೋದು. ಹೊಸ ಹೊಸ ಚಿಗುರು ಬಂದು ಒಂದು 200 kg 300 kg ಬರ್ತಾ ಇರುತ್ತೆ. ಈಗ ನಾವು ಅಟ್ ಪ್ರೆಸೆಂಟು ಒಂದು ಟನ್ನು 100 kg ಹೋಗ್ತಾ ಇದೆ. ನಾವು ಡೈರೆಕ್ಟು ಈ ಮಾರ್ಕೆಟಿಂಗ್ ಬಂದರೆ ನಾವು ಕಂಪ್ನಿಗೆ ಹಾಕ್ತಾಯಿದ್ದೀವಿ. ಕಂಪ್ನಿಗೆ ಹಾಕೋದ್ರಿಂದ ನಾವು ನಿಂಜಾಘಾಟು, ಬಿಗ್ ಬಾಸ್ಕೆಟು, ಮೋರು ಅವ್ರು ತೊಗೊತಾ ಇದ್ದಾರೆ. ಡೈಲಿ 500 kg 1 ton ಹಿಂಗೆಲ್ಲ ಕೊಡ್ತಾಯಿದ್ದಾರೆ ಆರ್ಡ್ರು. ನಾವು ಮಾರ್ಕೆಟ್ಗಿಂತ ನಾವು ಕಂಪ್ನಿಗೆ ಹಾಕೋ ಉದ್ದೇಶ ಏನು ಅಂತಂತಂದರೆ ಅಲ್ಲಿ ಯಾವುದೇ ಥರ ಕಮಿಷನ್ ಇರಲ್ಲ. ಡೈರೆಕ್ಟ್ ನಾವು ಎಷ್ಟು ಹಾಕ್ತೀವೋ ಅಷ್ಟು ನಮಗೆ ಪ್ರೈಸ್ ಮಾಡಿಕೊಡ್ತಾರೆ, ಡೈರೆಕ್ಟ್ ಅಕೌಂಟ್ಗೆ ಹೋಗುತ್ತೆ
ಸರ್, ಇನ್ನು ಕಾಯಿ ಪ್ರತಿದಿನ ಕೀಳ್ತೀರಾ, ಯಾವ ಥರ ಅದು ಕಾಯಿ ಪ್ರೋಸೆಸ್ಸು ಅದ್ರ ಬಗ್ಗೆ ಹೇಳೋದು?
ಸರ್. ಕಾಯಿ ಬಂದು 3 ದಿನಕ್ಕೆ ಒಂದ್ಸಲ ಕೀಳ್ತೀವಿ ಸರ್.
3 ದಿನಕ್ಕೊಂದ್ಸಲಿ ಕೀಳ್ತೀವಿ ಸರ್. ಸ್ಟಾರ್ಟಿಂಗ್ ಶಾಂಪಲ್ ಸ್ಟೇಜಲ್ಲಿ 500 kg ಸಿಗುತ್ತೆ. ಆಮೇಲೆ ಹಂಗೆ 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 ಹೋಗ್ತಾ 1 ಟನ್ನು 100 kgವರೆಗೂ ನಮಗೆ ಸಿಕ್ಕಿದೆ.
1 ಟನ್ 100 kg. ಈಗ ನೀವು ಏಪ್ರಿಲ್ 15ಕ್ಕೆ ಸಸಿ ನೆಟ್ಟಿದ್ರಿ, ಅದಾಗಿ ಯಾವತ್ತಿಂದ ಕಾಯಿ ಸ್ಟಾರ್ಟ್ ಆಯಿತು ಸರ್? ಮೇ
ಸರ್, ಮೇ 25ನೇ ತಾರೀಕು ಸ್ಟಾರ್ಟ್ ಆಗಿದೆ ನಮ್ಮದು ಕಾಯಿ.
ಅವಾಗ ಒಂದು 500,
ಮೇ 25ನೇ ತಾರೀಕು 500 kg ಸಿಕ್ತು. ಹಂಗೆ ಹೋಗ್ತಾ ಹೋಗ್ತಾ ರೈಸ್ ಆಯಿತು. ಈ ಗ್ರೋತಿಂಗು ಇವೆಲ್ಲ, ಈ ಫ್ರೂಟ್ ಸೆಟ್ಟಿಂಗು ಎಲ್ಲ ನೀವೇ ನೋಡ್ತಾ ಇದ್ರೆ ಇನ್ನು 2 ತಿಂಗಳವರೆಗೂ ನಾವು ಕಾಯಿ ಕೀಳ್ಬೋದು ಸರ್.
ಇನ್ನು 2 ಮಂತ್ಸ್,
ಇನ್ನು 2 ಮಂತ್ಸ್ ನಾವು ಖಂಡಿತ ಕಾಯಿ ಕೀಳ್ಬೋದು.
ಸುಮಾರು ಒಂದು 4 ತಿಂಗಳವರೆಗೂ ನಿಮಗೆ ಒಂದು ಬೆಳೆ ಅಂತ ತಗೋಬೋದು ಇದು. 4ರಿಂದ 5 ತಿಂಗಳು.
4 ತಿಂಗಳವರೆಗೂ ನಾವು ಒಂದು ಬೆಳೆ ಅಂತ ತಗೋಬೋದು
ಸರ್, ನೀವು ಹೇಳೋದೇ 50,000-ರಿಂದ 60,000 ಖರ್ಚು ಅಂತ. ಇದು ಒಟ್ಟು ಎಷ್ಟು ಎಕರೆ ಹಾಕ್ಕೊಂಡಿದ್ದೀರಾ ಸರ್ ನೀವು?
ಸರ್. ಒಂದು ಎಕರೆ ಇದೆ ಇದು. ಒಂದು ಎಕರೆಗೆ 50 ಸ್ಟಾರ್ಟಿಂಗ್ ಶಾಂಪಲ್ ಸ್ಟೇಜಿಗೆ ಒಂದು 50,000 ಬೀಳುತ್ತೆ. ಆಮೇಲೆ ನಾವು ಇನ್ಸೆಕ್ಟಿಸೈಡ್ ಆಗಲಿ ಕೆಮಿಕಲ್ ಆಗಲಿ ವಾರಕ್ಕೆ ಒಂದು ಸ್ಪ್ರೇ. ಇದೇ ರೋಗ ಬಂತು ಅಂತ ಅಂದ್ಬಿಟ್ಟು ಯಥೇಚ್ಛವಾಗಿ ದಿನ ಬಿಟ್ಟು ದಿನ ಹೊಡೆಯೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ವಾರಕ್ಕೆ ಒಂದು ಸ್ಪ್ರೇ ನೋಡ್ಕೊಂಡು ನಾವು ಯಾವ್ದು ಬಂದಿದೆ, ಡೌನಿ ಬಂದಿದೆಯಾ, ಪೌಡ್ರಿ ಬಂದಿದೆಯಾ ಅಂತೆಲ್ಲ ನಾವು ಅಬ್ಸರ್ವ್ ಮಾಡ್ಕೊಂಡು ವಾರಕ್ಕೆ ಒಂದು ಸ್ಪ್ರೇ ಕೊಟ್ಕೊಂಡು ನಾವು ಮೇಂಟೈನ್ ಮಾಡಿದ್ದೇ ಆಗಲಿ ತುಂಬ ಇಳುವರಿ ಜಾಸ್ತಿ ತಗೊಬೋದು
ಸರ್, ಇದಕ್ಕೆ ಮೇಜರಾಗಿ ಏನು ರೋಗಗಳು ಬರುತ್ತೆ ಸರ್?
ಸರ್. ಇದಕ್ಕೆ ಮೇಜರಾಗಿ ಡೌನಿ ಮೇಡಿಯೋ ಅಂತ ಬರುತ್ತೆ, ಅದು ಬಿಟ್ಟರೆ ಪೌಡ್ರಿ ಮೇಡಿಯೋ ಅಂತ ಬರುತ್ತೆ. ಆಮೇಲೆ ಈ ಕಾಯಿ ಮೇಲೆ ಊಜಿ ಅಂತ ಕುತ್ಕೊಳ್ಳುತ್ತೆ. ಈ ಊಜಿಗೆಲ್ಲ ನಾವು ಊಜಿ ಡಬ್ಗಳು ಹಾಕಿದ್ದೀವಿ. ನೀವು ನೋಡ್ಬೋದು ಊಜಿ ಡಬ್ಗಳು ಇಲ್ಲಿ ಊಜಿ ಡಬ್ಗಳು ಹಾಕಿದ್ದೀವಿ. ಆ ಊಜಿ ಆ ಡಬ್ಬಕ್ಕೆ ಹೋಗಿ ಬೀಳುತ್ತೆ. ಆ ಬೀಳೋದ್ರಿಂದ ನಾವು ಅಲ್ಲಿ 50%ರಿಂದ 60% ಊಜಿನ ಅಲ್ಲೇ ಅವಾಯ್ಡ್ ಮಾಡ್ಬೋದು. ನಾವು ಇನ್ಸೆಕ್ಟಿಸೈಡ್ ಹೊಡೆಯೋಕ್ಕಿಂತ ಆ ಡಬ್ಬದಲ್ಲೇ ನಾವು ಊಜಿನ ಅವಾಯ್ಡ್ ಮಾಡ್ಬೋದು. ನಾವು ಯಾವ ಟೈಮ್ಗೆ ಯಾವ ರೋಗ ಬಂದಿದೆ, ಯಾವ ಔಷಧಿ ಹೊಡಿಬೇಕು ಅಂತ ನೋಡ್ಕೊಂಡು ಟೈಮ್ ಟು ಟೈಮ್ ಫಾಲೋ ಮಾಡಬೇಕಷ್ಟೆ.
ಮೋರ್ ಆಗಿರ್ಬೋದು, ಈ ಥರ ಒಂದು ಸಂಸ್ಥೆಗಳಿಗೆ ನೀವೇ ಕೊಡ್ತಾ ಇದ್ದೀರಾ.
ಅದೇ
ಅವರೇ ಬಂದು ತೊಗೊಂಡು ಹೋಗ್ತಾರಾ ಅಥವಾ ನೀವು ಕಾಯಿ ಕಿತ್ತು ಕೊಡಬೇಕಾಗುತ್ತಾ ಹೇಗೆ
ಇಲ್ಲ ಸರ್, ನಮ್ಮದು ನಿಯರ್ ದೊಡ್ಡಬಳ್ಳಾಪುರದಲ್ಲೇ ಕಂಪ್ನಿಗಳಿರೋದ್ರಿಂದ ಅವ್ರೇನು ಬಂದು ತಗೊಂಡೋಗಲ್ಲ, ನಾವು ಕಂಪ್ನಿಗೆ ಹಾಕಬೇಕು. ಅವ್ರು ಯಾವುದೇ ರೀತಿ ಕಮಿಷನ್ನು ಯಾವುದು ತೊಗೊಳಲ್ಲ. ನಮ್ಮಿಂದ ಡೈರೆಕ್ಟು ನಾವು ಎಷ್ಟು ಹಾಕ್ತೀವೋ, ಇವಾಗ 1 ಟನ್ ಹಾಕಿದ್ರೆ 1 ಟನ್ನಿಗೆ ಯಾವತ್ತಿನ ಬೆಲೆ ಏನಿರುತ್ತೋ ಅದು ನಮ್ಮ ಪ್ರೈಸ್ ಮಾಡಿಕೊಡ್ತಾರೆ
ಸರ್? ಇನ್ನು ಪ್ರೈಸ್ ವಿಷಯದಲ್ಲಿ ಮಾರ್ಕೆಟ್ಗೂ ಅವ್ರಿಗೂ ಕಂಪ್ಯಾರಿಸನ್ ಮಾಡಿದಾಗ ಯಾವ ಥರ ಪ್ರೈಸ್ ಇದೆ ಸರ್?
ಸರ್. ಮಾರ್ಕೆಟಲ್ಲೂ ಒಂದೊಂದು ಟೈಮು 40ರಿಂದ 50 ಇರುತ್ತೆ, ಇಲ್ಲೂ 45 ಇರುತ್ತೆ. ಇವಾಗ ನಾವು ಅಲ್ಲೆಲ್ಲ ಟ್ರಾನ್ಸ್ಪೋರ್ಟ್ ಚಾರ್ಜು ತಗೊಂಡೋಗೋ ಟ್ರಾನ್ಸ್ಪೋರ್ಟ್ ಚಾರ್ಜ್ ಸ್ವಲ್ಪ ಜಾಸ್ತಿ ಮಾರ್ಕೆಟ್ಗೆ ತೊಗೊಂಡೋಗ್ಬೇಕಾದ್ರೆ, ಮತ್ತು ಕಮಿಷನ್ ಹೋಗುತ್ತೆ 10%. ಇದೆಲ್ಲ ಹೋಲ್ಸ್ಕೊಂಡ್ರೆ ನಮ್ಗೆ ಇಲ್ಲಿ ಕಮಿಷನ್ ಏನಿಲ್ಲ, ಇಲ್ಲಿ ಒಂದು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಸಿಗಂಗಾಗುತ್ತೆ ಈ ಕಂಪ್ನಿಯಲ್ಲಿ,
ಹಾಂ, ₹1 ವ್ಯತ್ಯಾಸ ಬಂದು ನಿಮಗೆ ಇಲ್ಲೇ ಉಳಿತಾಯ ಆಗುತ್ತೆ.
ಇಲ್ಲೇ ಉಳಿತಾಯ ಆಗುತ್ತೆ.
ಓಕೆ ಸರ್, ಇನ್ನು ಕಾಯಿ ಸೆಟ್ಟಿಂಗ್ ಎಲ್ಲ ಯಾವ ಥರ ಆಗುತ್ತೆ ಸರ್? ಈಗ ಒಂದು ಗಿಡ ತೊಗೊಂಡಾಗ ಎಷ್ಟು ಡಿಸ್ಟೆನ್ಸಲ್ಲಿ ಕಾಯಿ ಸೆಟ್ಟಿಂಗ್ ಆಗುತ್ತೆ, ಅದು ಒಂದು ತೋರಿಸ್ಕೊಡಿ ಸರ್.
ಸರ್, ಗಿಡ ಅಂತಂತಂದರೆ ಇವಾಗ ನಾವು ಸೈಡ್ ಬ್ರ್ಯಾಂಚಸ್ ಬರ್ತಾ ಇರುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೆಳಗಡೆಯಿಂದನೂ ಪಿಂದಿ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಆಗುತ್ತೆ. ಆಗ್ತಾ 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 ಮುಂದಕ್ಕೆ ಬಂದು ಮುಂದಕ್ಕೆ ಬಂದು ಮುಂದಕ್ಕೆ ಬಂದು ಹಂಗೆ ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ನಾವು ಇಲ್ಲಿ ಮ್ಯಾಲಕ್ಕೆ ಹಬ್ಸೋದ್ರಿಂದ ಫ್ರೂಟು ಬೆಂಡಾಗೋದಾಗಲಿ ಏನಾಗಲ್ಲ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ಅಂದರೆ ಅಲ್ಲಿ ಸ್ಟಾಪ್ ಆಗಿಬಿಡುತ್ತಾ ಸರ್ ಕೆಳಗಡೆ?
ಕೆಳಗಡೆ ನೆಕ್ಸ್ಟು ಈ ಕೆಳಗಡೆ ನಾವು ಕಟ್ ಮಾಡಿ ಈ ಕಾಯಿ ಇದೆಲ್ಲ ಆದಮೇಲೆ ಹೊಸ ಸುಳಿ ಬಂದಿದೆ ನಮ್ದೀಗ, ಮತ್ತೆ ಅದರಲ್ಲೇ ಹೊಸ ಸುಳಿ ಚಿಗುರ್ತಾ ಇದೆ. ಸೊ ಚಿಗುರೋದ್ರಲ್ಲಿ ಅದರಲ್ಲೂ ಒಂದು 3-4 ಕಾಯಿ ಇಕ್ಕಾಣುತ್ತೆ. ಹಂಗಾಗಿ ನಾವು ಇದು ಯಾವುದೇ ಥರ ಇದು ಇಲ್ಲಿ ನಾವು ಆಲ್ಟ್ ಮಾಡಿಲ್ಲ ಬ್ರ್ಯಾಂಚಸ್ನ. ಕೆಲವರೆಲ್ಲ ಆಲ್ಟ್ ಮಾಡ್ತಾರೆ ಚಪ್ರ ಇರೋರು, ನಾವು ಯಾವುದೇ ಥರ ಆಲ್ಟ್ ಮಾಡಿಲ್ಲ. ಇದರಲ್ಲೂ ಒಂದೊಂದು ಪಿಂದಿ ಎರಡೆರಡು ಪಿಂದಿ ನಾವು ಇಕ್ಕಣ್ಲಿ ಬಿಡಿ ಅಂತ ನಾವು ಹಂಗೆ ಬಿಟ್ಟಿದ್ದೀವಿ.
ಸರ್, ಇದು ಆ್ಯಾವ್ರೇಜ್ ರೇಟ್ ಎಲ್ಲ ಮಾರ್ಕೆಟಲ್ಲಿ ಯಾವ ಥರ ಇರುತ್ತೆ ಸರ್?
ಸರ್, ಅವರೇಜು 20 ರೂಪಾಯಿ ಹೋದರೂ ಇದು ಲಾಸ್ ಆಗಲ್ಲ. ಇದು ಯಾವುದೇ ಕಾರಣಕ್ಕೂ ಇದು ನಮಗೆ ದೇವರಂಥ ಬೆಳೆನೇ ಅಂತ ಹೇಳ್ಬೋದು. ನನಗೆ ಯಾವತ್ತು ನಾವು ವರ್ಷದಲ್ಲಿ ಒಂದು ಸಲ ಹಾಗಲಕಾಯಿ ಬೆಳೆದೇ ಬೆಳಿತೀವಿ, ಯಾವತ್ತು ನಮಗಿದು ಲಾಸು ಅಂತ ಮಾಡಲಿಲ್ಲ. 20 ರೂಪಾಯಿ ಅವರೇಜು 20 ರೂಪಾಯಿ ರೇಟ್ ಹೋಗ್ಬಿಟ್ರು 5ರಿಂದ 6 ಲಕ್ಷ ಒಂದು ಎಕರೆಗೆ ಆಗುತ್ತೆ. ಇವತ್ತು ನಮ್ಮದು ಶಾಂಪಲ್ ಆದಾಗಿಂದ ನಮಗೆ ಒಳ್ಳೆ ರೇಟ್ ಇದೆ. ಹಿಂಗೆ ರೇಟ್ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಶಾಂಪಲ್ ಆದಾಗಿಂದನೂ ಒಳ್ಳೆ ಪ್ರೈಸ್ ಇದೆ, 45ರಿಂದ 50 ಹಿಂಗೆ ನಡ್ಕೊಂಬರ್ತಾ ಇದೆ. ಸೊ ಈ ವರ್ಷ ಸ್ವಲ್ಪ ಲಾಭ ಹೆಚ್ಚಾಗಿ ನಿರೀಕ್ಷೆ ಮಾಡ್ಬೋದು.
ಸರ್, ಇದು ಯಾವ ತಿಂಗಳಲ್ಲಿ ಸಸಿ ನೆಟ್ಕೊಂಡು ಒಳ್ಳೆ ರೇಟ್ ಸಿಗ್ಬೋದು ನಿಮ್ಮ ಅನುಭವ?
ಸರ್, ಇದನ್ನು ಮಾರ್ಚ್ ಎಂಡಲ್ಲಿ ಇಲ್ಲ ಏಪ್ರಿಲ್ ಎಂಡ್ ಆಗೋಷ್ಟೊತ್ತಿಗೆ ನಾಟಿ, ಮಾರ್ಚಿಂದ ಏಪ್ರಿಲ್ ಒಳಗಡೆ ನಾಟಿ ಮಾಡ್ಕೊಂಬಿಡ್ಬೇಕು. ಜೂನು, ಮೇ ಜೂನಲ್ಲಿ ಕಾಯಿದ್ರೆ ತುಂಬ ಡಿಮ್ಯಾಂಡ್ ಇರುತ್ತೆ ಆ ಟೈಮಲ್ಲಿ. ನೆಕ್ಸ್ಟು ಮಾಡಬೇಕಾದ್ರೆ ನವೆಂಬರ್ ಮೇಲೆ ಶಾಂಪಲ್ ಆಗಬೇಕು. ನವೆಂಬರ್ ಮೇಲೆ ಶಾಂಪಲ್ ಆದರೆ ಅವಾಗ ಕೋಲ್ಡ್ ಇರುತ್ತೆ, ಗಿಡ ಇಷ್ಟೊಂದು ಕವರ್ ಆಗಲ್ಲ. ಅವಾಗ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಬೆಳವಣಿಗೆನೂ ಕಮ್ಮಿ. ಆ ಟೈಮಲ್ಲಿ ನೀವು ಕೋಲ್ಡಿಗೆ ಮುಂಚೆ ಏನೋ ಅಕ್ಟೋಬರಲ್ಲಿ ನಾಟಿ ಮಾಡ್ಕೊಂಬಿಟ್ರೆ ಇದನ್ನು ನವೆಂಬರು ಡಿಸೆಂಬರಲ್ಲಿ ಒಳ್ಳೆ ಪ್ರೈಸ್ ಇರುತ್ತೆ. ಸರ್, ಇದಕ್ಕೆ ಟೆಂಪ್ರೇಚರ್ ಬಂದು 25ರಿಂದ 35ರೊಳಗಡೆ ಇದ್ದರೆ ಒಳ್ಳೆ ಉತ್ತಮ. 35ರ ಮೇಲೆ ಹೋದರೆ ಸ್ವಲ್ಪ ಇಳುವರಿನೂ ಕುಂಠಿತ ಆಗುತ್ತೆ, ಮತ್ತು ವೈರಸ್ ಅಂತ ಬರುತ್ತೆ ಬೇಸಿಗೆಯಲ್ಲಿ, ವೈರಸ್ ಎಲ್ಲ ಯಥೇಚ್ಛವಾಗಿ ಆಗುತ್ತೆ. ಅದನ್ನು ನೋಡ್ಕೊಬೇಕು ಸರ್.
ಸೊ ಇನ್ನು ಮಳೆಗೆ ಮಳೆಗಾಲದಿಂದ ಏನಾದರೂ ಸಮಸ್ಯೆ ಆಗುತ್ತಾ ಇದು ಮಳೆ?
ಸರ್, ಮಳೆಗಾಲದಲ್ಲಿ ಹೇಳಿದ್ನಲ್ಲ, ಮೇಜರಾಗಿ ಡೌನಿ ಮೆಡಿಯೋ ಪೌಡ್ರಿ ಮೆಡಿಯೋನೇ ಇದಕ್ಕೆ ಜಾಸ್ತಿ. ನಾವು ಡೌನಿ ಮೆಡಿಯೋ ಪೌಡ್ರಿ ಮೆಡಿಯೋನ ಕರೆಕ್ಟ್ ಟೈಮಿಗೆ ಯಾವ್ದು ಬಂದಿದೆ ಏನು ಬಂದಿದೆ ಅಂತ ನೋಡಿಕೊಂಡು, ಕೆಲವರೆಲ್ಲ ಈ ಥರ ಅಷ್ಟು ಆಗ್ಬಿಟ್ರೆ ವೈರಸ್ ಅಂತ ತಗೊತಾರೆ. ರೋಗ ಬರೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಬರುತ್ತೆ. ಇದನ್ನೆಲ್ಲ ವೈರಸ್ ಅಂದ್ಕೊಂಡ್ಬಿಡ್ತಾರೆ. ಇದು ವೈರಸ್ ಅಲ್ಲ, ಇದು ಕೆಲವೊಂದು ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿನೂ ಇರುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ನಾವು ಡ್ರಿಪ್ಪಲ್ಲಿ ಮೆಗ್ನೀಷಿಯಮ್ ಸಲ್ಫೇಟು ಮತ್ತು ಜಿಂಕು, ಬೋರಾನು, ಐರನ್ ಇರೋಂಥ ಆಲ್ ಮೈಕ್ರೋನ್ಯೂಟ್ರಿಯೆಂಟ್ಗಳು ಬಿಡ್ತಾ ಇರಬೇಕು. ಮತ್ತು ಯಾವುದು ಟೈಮ್ಗೆ ಯಾವ ರೋಗ ಬಂದಿದೆ, ಡೌನಿ ಮೆಡ್ಯೂ ಬಂದಿದೆಯಾ, ಪೌಡ್ರಿ ಮೆಡ್ಯೂ ಬಂದಿದೆಯಾ ಅದು ನೋಡಿಕೊಂಡು ನಾವು ಕರೆಕ್ಟ್ ಟೈಮಿಗೆ ಕರೆಕ್ಟ್ ಔಷಧಿ ಹೊಡ್ಕೊಂಡಿದ್ದೆ ಆಗದಲ್ಲಿ ಮಳೆಗಾಲದಲ್ಲಿ ಯಾವುದೇ ರೋಗ ಬರಲಿ ನಾವು ಅವಾಯ್ಡ್ ಮಾಡ್ಬೋದು.
ಇನ್ನು ಕಡೆಯವರೆಗೂ ಎಷ್ಟು ಖರ್ಚು ಬರುತ್ತೆ ಸರ್, ಎಷ್ಟು ಲಾಭ ನಿರೀಕ್ಷೆ ಮಾಡ್ಬೋದು?
ಸರ್, ಈಗಿರೋ ರೇಟ್ ನೋಡಿಕೊಂಡ್ರೆ ನಾವು ಹೋದ್ಸಲಿ ಎಲ್ಲ ಒಂದು 4ರಿಂದ 5 ಲಕ್ಷ ಆಗಿತ್ತು. ಈ ಸಲ ಒಂದು 6-7 ಲಕ್ಷ ಆಗ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ನೋಡೋಣ, ಪ್ರೈಸ್ ಹಿಂಗೆ ಇರಲ್ಲ, ಮಾರ್ಕೆಟಿಂಗ್ ಪ್ರೈಸ್ ಹಿಂಗೆ ಇದ್ದರೆ ಒಂದು 7-8 ಲಕ್ಷ ಆಗ್ಬೋದು. ಪ್ರೈಸ್ ಹಿಂಗೆ ಇರಲ್ಲ, ನೋಡೋಣ.
ಆವ್ರೇಜ್ ಅಂತ ತೊಗೊಂಡ್ರೆ ಒಂದು 6 ಲಕ್ಷ.
6ರಿಂದ 7 ಲಕ್ಷ ಆದರೂ ಆಗುತ್ತೆ ಸರ್.
ಸರ್, ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದ್ರೆ ಈಗ ಡ್ರಿಪ್ಪಲ್ಲಿ ಏನೇನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತೀವಿ
ಹಾಂ ಸರ್, ಆಗ್ಲು ಗಿಡ, ಹೀರೆ ಗಿಡ, ಈ ಬಳ್ಳಿ ವೆರೈಟಿಗಳಿಗೆಲ್ಲ ಎಲ್ಲ ತರಕಾರಿ ವೆರೈಟಿಗಳಿಗೂ ಅಷ್ಟೇ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನೋದು ಹೋಗ್ತಾ ಇರಬೇಕು ಸರ್. ಇದು ನಾವು ಡ್ರಿಪ್ಪಲ್ಲಿ ವಾರಕ್ಕೊಂದ್ಸಲಿ ಮೈಕ್ರೋ ನ್ಯೂಟ್ರಿಯೆಂಟ್ಗಳು ಪಾಸ್ ಆಗ್ತಾ ಇರುತ್ತೆ. ಮಿಂಗಲ್ ಪ್ಲಸ್ ಅಂತ ಆಗಲಿ, ಯಾವುದನ್ನಾಗಲಿ, ಇಂಥದ್ದೇ ಅಂತಲ್ಲ, ಹ್ಯೂಮಿಕ್ ಮತ್ತು ಹ್ಯೂಮಿಕ್ ಆಸಿಡು, ಫಲ್ವಿಕ್ ಆಸಿಡ್ ಇರೋಂಥದ್ದು ಲಿಕ್ವಿಡ್ ಆಗಲಿ, ಯಾವುದನ್ನಾಗಲಿ ವಾರಕ್ಕೊಂದ್ಸಲಿ ನಾವು ಮೈಕ್ರೋನ್ಯೂಟ್ರಿಯೆಂಟು ಬಿಡಲೇಬೇಕಾಗುತ್ತೆ. ನೆಕ್ಸ್ಟು ಡ್ರಿಪ್ಪಲ್ಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ 1261 ಕೊಡ್ಬೋದು. ಆಮೇಲೆ ಫ್ಲವರಿಂಗ್ ಆಗ್ತಾ ಸ್ಟೇಜಲ್ಲಿ 13045 ಕೊಡ್ಬೋದು. ಆಮೇಲೆ ಕಾಯೆಲ್ಲ ಆಗ್ತಾ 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 ಗಿಡ ಆಲ್ಟ್ ಆಗಂಗೆಲ್ಲ 5234 0050 ಕೊಡ್ಬೋದು. ಆಮೇಲೆ 3737 ಅಂತ ಬರುತ್ತೆ, ಅದು ಸ್ವಲ್ಪ ಫ್ರೂಟ್ ಎಲ್ಲ ಸೈಜ್ ಆಗೋಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈ ಥರ ಎಲ್ಲ ನಾವು ಡ್ರಿಪ್ ಇರೋದ್ರಿಂದ ಡ್ರಿಪ್ಪಲ್ಲೇ ನಾವು ಕೊಟ್ಕೊತಾ ಇರ್ತೀವಿ.
ಸರ್? ಈಗ ನೀವು ಹೀರೆಕಾಯಿ ಹಾಕಿದ್ಮೇಲೆ ಬೆಳೆ ಚೇಂಜ್ ಮಾಡಿದ್ರಿ
ಹೀರೆಕಾಯಿ ಹಾಕಿದ್ಮೇಲೆ ಬಳ್ಳಿ ವೆರೈಟಿ ಹಾಕಿದ್ಮೇಲೆ ಬಳ್ಳಿ ವೆರೈಟಿನೇ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ನೆಕ್ಸ್ಟು ನಾವು ಚೆಂಡು ಹೂವು ಮಾಡ್ದೋ. ಚೆಂಡು ಹೂವು ಮಾಡಿ ಒಂದು ತಿಂಗಳು ಎಲ್ಲ ಉಳುಮೆ ಮಾಡಿಕೊಂಡು ಆರಿಸಿ ಭೂಮಿನ ನೆಕ್ಸ್ಟು ಈ ಬೆಳೆ ಇಟ್ಟಿರೋದು.
ಸರ್, ಈಗ ಹೀರೆಕಾಯಿ, ಸೋರೆಕಾಯಿ, ಹಾಗಲಕಾಯಿ ಇದೆಲ್ಲ ಒಂದೇ ಜಾತಿನಾ ಅಥವಾ
ಇದೆಲ್ಲ ಕುಕ್ಕುರ್ಬಿಟ ಜಾತಿಗೆ ಸೇರಿದ್ದು ಸರ್.
ರಿಪೀಟೆಡ್ ಬೆಳೆಗಳು ಮಾಡ್ಬಾರ್ದು?
ಹೌದು, ಈಗ ಬಳ್ಳಿ ವೆರೈಟಿ ಮಾಡಿದ ಬಳ್ಳಿ ವೆರೈಟಿನೇ ಮಾಡಬಾರ್ದು, ಯಥೇಚ್ಛವಾಗಿ ಸ್ವಲ್ಪ ರೋಗಗಳು ಬರುತ್ತೆ ಅಂತ ಹೇಳ್ತಾರೆ. ಅದು ಮಾಡಬಾರ್ದು, ಚೇಂಜ್ ಮಾಡೋದು ಒಳ್ಳೆಯದು.
ಸರ್, ನೀವು ವಾರ್ಷಿಕವಾಗಿ ಇದೇ ಚಪ್ಪದಲ್ಲಿ ಎಷ್ಟು ಬೆಳೆಗಳು ಮಾಡ್ತೀರಿ ಸರ್?
ವಾರ್ಷಿಕವಾಗಿ 3 ಬೆಳೆ ತಕ್ಕೊಂತೀವಿ ಸರ್. ಒಂದು ಟೈಮಲ್ಲಿ ಹೀರೆ ಗಿಡ, ಒಂದು ಟೈಮಲ್ಲಿ ಸೌತೆ ಗಿಡ, ಒಂದು ಟೈಮಲ್ಲಿ ಚೆಂಡು ಹೂವು, ಈ ಥರ ಟೊಮೊಟೊ ಈ ಥರ ಎಲ್ಲ ಬೆಳೀತಾ ಇರ್ತೀವಿ. ಬೆಳೆ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಬೆಳೀತಾ ಇರ್ತೀವಿ.
1.5 ವರ್ಷಕ್ಕೆ ಒಂದ್ಸಲಿ ರಿಪೀಟ್ ಆಗುತ್ತೆ ಯಾವುದಾದ್ರು?
ಹಾಗಲಕಾಯಿ ಅಂತೂ ನಾನು ಹೇಳಿದ್ನಲ್ಲ, ಇದು ದೇವ್ರಿಗೆ ಸಮ, ದೇವ್ರಂಥ ಬೆಳೆ ನಮಗೆ. ಇದು ಯಾವತ್ತೂ ನಾವು ಇದಕ್ಕೆ ಇದರಲ್ಲಿ ಲಾಸ್ ಆಗಿಲ್ಲ. ಹಂಗಾಗಿ ನಾವು ಹಾಗಲಕಾಯಿ ಮಾತ್ರ ಒಂದು ವರ್ಷಕ್ಕೆ ಒಂದು ಸಲ ತಪ್ಪಿಸೋದೇ ಇಲ್ಲ ಸರ್.
ಸರ್, ಇದರಲ್ಲಿ ಅತಿ ಕಡಿಮೆ ರೇಟು ಅಂತ ಮಾರ್ಕೆಟಲ್ಲಿ ಹೋಗಿದ್ದೆಷ್ಟು, ಅತಿ ಹೆಚ್ಚು ಅಂತ ಹೋಗಿದ್ದೆಷ್ಟು ಸರ್?
ಸರ್, ಅತಿ ಕಡಿಮೆ ಅಂತಂದರೆ ನಾನು 20 ರೂಪಾಯಿಗೂ ಕೊಟ್ಟಿದ್ದೀನಿ ಕಂಪ್ನಿಗೆ, 20 ರೂಪಾಯಿಂದನೂ ಕೊಟ್ಟಿದ್ದೀನಿ ನಾನು. ಅದಕ್ಕೂ ಕಮ್ಮಿ ನಾನು ಯಾವತ್ತೂ ಹಾಕಲಿಲ್ಲ, 20 ರೂಪಾಯಿಂದ ನಾನು ಹಾಕಿದ್ದೀನಿ. ಮತ್ತು ಹೈ ರೇಟು ಅಂತಂದರೆ 50 ರೂಪಾಯಿವರೆಗೂ ನಾನು ಕೊಟ್ಟಿದ್ದೀನಿ. 50, 52ವರೆಗೂ ನಾನು ಮಾರ್ಕೆಟಿಗೆ ಕಂಪ್ನಿಗೆ ಹಾಕಿದ್ದೀನಿ.
ಅವ್ರದ್ದೆಲ್ಲ ಪೇಮೆಂಟ್ ಎಲ್ಲ ಯಾವ ಥರ ಇರುತ್ತೆ ಕಂಪ್ನಿಗೆ?
ಸರ್, ಕಂಪ್ನಿ ನಾವು ಯಾವತ್ತು ಹಾಕ್ತೀವೋ ಆವತ್ತು ಏನು ಬೆಲೆ ಇರುತ್ತೋ ಅದು ಡೈರೆಕ್ಟ್ ಯಾವುದೇ ಕಮಿಷನ್ ಇಲ್ದಂಗೆ ಅಕೌಂಟ್ಗೆ ಡೈರೆಕ್ಟ್ ಹೋಗುತ್ತೆ ಸರ್. ಇವತ್ತು ಹಾಕ್ತೀವಿ ಅಂತಂದರೆ 3 ಡೇಸ್ ಬಿಟ್ಟು ಅಕೌಂಟಿಗೆ ಡೈರೆಕ್ಟಾಗಿ ಹೋಗುತ್ತೆ.
ಅಂದರೆ ಇವತ್ತು ಹಾಕ್ತೀರಾ ಅಂದರೆ ನೆಕ್ಸ್ಟ್ ಟೈಮ್ ಹಾಕಿದಾಗ
ಅವ್ರಿಗೆಲ್ಲ ಒಳ್ಳೆ ಕ್ವಾಲಿಟಿ ಇರಬೇಕು. ಕಂಪ್ನಿಗೆ ಹಾಕ್ತೀವಿ ಅಂತಂತಂದರೆ ನಮಗೆ ಒಳ್ಳೆ ಕ್ವಾಲಿಟಿ ಇರಬೇಕು. ಯಾವುದೇ ಥರ ಕಾಯಿ ಬೆಂಡಾಗಿರೋದಾಗಲಿ ಯಾವುದೇ ಇರಬಾರ್ದು, ಸ್ಟ್ರೈಟಾಗಿರಬೇಕು ಕಾಯಿಗಳೆಲ್ಲ. ಎಲ್ಲ ಯಾವುದೇ ಬೆಂಡಾಗಿರೋದಾದರೆ ಅವರು ತೊಗೊಳಲ್ಲ, ರಿಜೆಕ್ಟ್ ಮಾಡ್ತಾರೆ. ತುಂಬ ಕ್ವಾಲಿಟಿ ಇತ್ತು ಅಂತಂದರೆ ಕಂಪ್ನಿಗೆ ಒಳ್ಳೆ ಪ್ರೈಸ್ ಮಾಡಿಕೊಡ್ತಾರೆ.
ಇದು ಮಿನಿಮಮ್ ಎಷ್ಟು ಗ್ರಾಮ್ ಇರಬೇಕಾಗುತ್ತೆ ಸರ್ ಒಂದು ಕಾಯಿ? ಎಷ್ಟು?
ಸರ್, ಮಿನಿಮಮ್ಮು 250ರಿಂದ 300 ಗ್ರಾಮ್ ಇರಬೇಕು ಸರ್.
250ರಿಂದ 300.
250ರಿಂದ 300 ಗ್ರಾಮ್ ಇರಬೇಕು.
ಸರ್, ಇದೆಲ್ಲ ಸ್ಯಾಂಪಲ್ಸ್ ರೆಡಿ ಆಗಿದೆಯಲ್ಲ ಈ ಥರ, ಇದೆಲ್ಲ ಎಷ್ಟು ದಿನ ತಗೊಳುತ್ತೆ ಸರ್ ನೆಕ್ಸ್ಟ್ ಇನ್ನು ಕಾಯಿ ಕೀಳೋಷ್ಟಕ್ಕೆ?
ಹಾಂ, ನೆಕ್ಸ್ಟು ಇವತ್ತು ಹಾರ್ವೆಸ್ಟ್ ಆಗಿದೆ. ಇವತ್ತು ಹಾರ್ವೆಸ್ಟ್ ಆಗಿ 3 ದಿನ ಬಿಟ್ಟು ಮೂರನೇ ದಿನಕ್ಕೆ ನಾವು ಕೀಳ್ತೀವಿ. ನೆಕ್ಸ್ಟ್ ಇದೆಲ್ಲ ರೆಡಿ ಆಗಿಬಿಡುತ್ತೆ. ಈ ಈ ಈ ಸೈಜ್ ಇರೋದೆಲ್ಲ ಇನ್ನು 3 ದಿನಕ್ಕೆಲ್ಲ ರೆಡಿ ಆಗೋಗುತ್ತೆ. ನೆಕ್ಸ್ಟ್ ಈ 3 ದಿನಕ್ಕೆ ಇದೆಲ್ಲ ನಾವು ಕೀಳ್ಬೋದು.